ಆತ್ಮೀಯ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ತಾಳಿಕೋಟೆ ಯುದ್ಧದ ಬಗ್ಗೆ ಸಂಕ್ಷಿಪ್ತವಾಗಿ ಚರ್ಚೆಯನ್ನು ನಕ್ಷೆಯ ಮೂಲಕ ಮಾಡುತ್ತಿದ್ದೇನೆ. ವಿಜಯನಗರ ಸಾಮ್ರಾಜ್ಯ, ರಾಜಧಾನಿ ಹಂಪಿ. ಇದು ಇಂದು ಬಳ್ಳಾರಿ ಜಿಲ್ಲೆಯ ಹೊಸಪೇಟೆ ತಾಲೂಕಿನಲ್ಲಿ ಬರುವಂಥದ್ದು. ರಾಜಲಾಂಛನ ವರಹ ನದಿ. ಕ್ರಿಸ್ತಶಕ 1336ರಲ್ಲಿ ತುಂಗಭದ್ರಾ ನದಿ ತೀರದಲ್ಲಿ. ಸ್ಥಾಪಕರು ಹರಿಹರ್ ಮತ್ತು ಬುಕ್ ಅಂತಕ್ಕಂಥ ಸಹೋದರರು ಈ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆಯನ್ನು ಮಾಡಿದರು. ಈ ಸಾಮ್ರಾಜ್ಯದ ಕಾಲ ಕ್ರಿಸ್ತಶಕ 1336ರಿಂದ 1646. ಈ ಮನೆತನದಲ್ಲಿ ಪ್ರಸಿದ್ಧ ಅರಸ ಶ್ರೀಕೃಷ್ಣದೇವರಾಯ, ಕೊನೆಯ ಅರಸ ಮೂರನೇ ಶ್ರೀರಂಗರಾಯ. ತಾಳಿಕೋಟೆ ಯುದ್ಧ ಈ ಒಂದು ವಿಜಯನಗರ ಸಾಮ್ರಾಜ್ಯದಲ್ಲಿ ಅವರ ಮನೆತನದಲ್ಲಿ ನಡೆದಿರ್ತಕ್ಕಂಥ ಒಂದು ಪ್ರಮುಖ ಮತ್ತು ನಿರ್ಣಾಯಕ ಯುದ್ಧವಾಗಿದೆ. ಈ ತಾಳಿಕೋಟೆ ಯುದ್ಧ 23-1-1565ರಂದು ನಡೆಯಿತು. ಈ ಹಂತದ ಬಗ್ಗೆ ನಕ್ಷೆಯ ಮೂಲಕ ಇಲ್ಲಿ ಮೂರು ಹಂತಗಳಲ್ಲಿ ತಿಳಿಸುವ ಹೇಳುವ ಪ್ರಯತ್ನವನ್ನು ಮಾಡುತ್ತಿದ್ದೇನೆ. ಮೊದಲನೇ ಹಂತ ಬಿಜಾಪುರದ ಆದಿಲ್ ಶಾಹಿ ಸೈನ್ಯ, ಅಹಮದ್ನಗರದ ನಿಜಾಮ್ ಶಾಹಿ ಸೈನ್ಯ, ಬೀದರಿನ ಬರೀದ್ ಶಾಹಿ ಸೈನ್ಯ, ಗೋಲ್ಕೊಂಡದ ಕುತುಬ್ ಶಾಹಿ ಸೈನ್ಯಗಳು ಈ ಯುದ್ಧದಲ್ಲಿ ಭಾಗಿಯಾಗಿರ್ತಕ್ಕಂಥ ಶಾಹಿ ಸುಲ್ತಾನ ಮನೆತನಗಳಾಗಿವೆ. ಇಲ್ಲಿ ಬಿಜಾಪುರದ ಆದಿಲ್ ಶಾಹಿ ಸೈನ್ಯ ಅಲ್ಲಿಂದ ಬಿಟ್ಟು ನೇರವಾಗಿ ಡವಳಗಿ ಮತ್ತು ಮುದ್ದೇಬಿಹಾಳದಲ್ಲಿ ಬಂದು ಠಿಕಾಣಿಯನ್ನು ಹೂಡಿದರು. ಅಂದರೆ ವಾಸ್ತವ್ಯಗಳನ್ನು ಹೂಡಿದರು. ಯುದ್ಧವನ್ನು ಬರೋದಕ್ಕೆ ಎಲ್ಲ ಸನ್ನದ್ಧರಾಗಿ ಇಲ್ಲಿ ಬಂದು ವಾಸ್ತವ್ಯ ಹೂಡಿದರು. ಅದೇ ರೀತಿಯಾಗಿ ಅಹಮದ್ನಗರದ ನಿಜಾಮ್ ಶಾಹಿ ಸೈನ್ಯ ಮತ್ತು ಬೀದರ್ನ ಬರೀದ್ ಶಾಹಿ ಸೈನ್ಯ ಎರಡೂ ಕೂಡಿಕೊಂಡು ಈ ತಾಳಿಕೋಟೆಯಲ್ಲಿ ಬಂದು ವಾಸ್ತವ್ಯವನ್ನು ಹೂಡಿದರು. ಇಲ್ಲಿ ಬಂದು ನೆಲೆ ಕಾಣ್ಕೊಂಡ್ರು, ಇಲ್ಲಿ ಬಂದು ಠಿಕಾಣಿ ಹೂಡಿದರು. ಇನ್ನು ಗೋಲ್ಕೊಂಡದ ಕುತುಬ್ ಶಾಹಿ ಸೈನ್ಯ ಗೋಲ್ಕೊಂಡವನ್ನು ಬಿಟ್ಟು ನೇರವಾಗಿ ದೇವಾಪುರ್ ಮತ್ತು ಹುಣಸಗಿ ಮಾರ್ಗವಾಗಿ ಬಂದು ಈ ದೇವಾಪುರ್ ಮತ್ತು ಹುಣಸಗಿಯಲ್ಲಿ ಠಿಕಾಣಿಯನ್ನು ಹೂಡಿದರು, ವಾಸ್ತವ್ಯವನ್ನು ಮಾಡಿದರು. ಇಲ್ಲಿ ಯುದ್ಧ ನಡೆದಿರ್ತಕ್ಕಂಥ ಸ್ಥಳಗಳ ಬಗ್ಗೆ ಎಲ್ಲರಿಗೂ ಗೊತ್ತಿರುವ ಹಾಗೆ ತಾಳಿಕೋಟೆ, ನಾಲತ್ವಾಡ ಮತ್ತು ರಕ್ಕಸಗಿ ಈ ಒಂದು ಮಧ್ಯದಲ್ಲಿ ಯುದ್ಧ ನಡೆಯಿತೆಂದು ಹೇಳಲಾಗುತ್ತದೆ. ಈ ವಿಡಿಯೋದಲ್ಲಿ ಕಾಣುತ್ತಿರುವುದು ಡಯಾಗ್ರಾಮ್ ಕೃಷ್ಣಾ ನದಿಯದು. ಈ ಕೃಷ್ಣಾ ನದಿಯ ಎಡಭಾಗದಲ್ಲಿ ಕಂಡು ಬರ್ತಕ್ಕಂಥದ್ದು ಆದಿಲ್ ಶಾಹಿ ಮತ್ತು ಅಥವಾ ಟೋಟಲ್ ಆಗಿ ಶಾಹಿ ಸುಲ್ತಾನರುಗಳ ಪ್ರದೇಶದಲ್ಲಿ ಇರುವಂಥದ್ದು ಕೃಷ್ಣಾ ನದಿಯ ಎಡಗಡೆ. ಇನ್ನು ಕೆಳಗಡೆ ಬರ್ತಕ್ಕಂಥದ್ದು, ಈ ನದಿಯ ಬಲಭಾಗದಲ್ಲಿ ಬರ್ತಕ್ಕಂಥದ್ದು ವಿಜಯನಗರ ಸಾಮ್ರಾಜ್ಯದ ಅಲ್ಲಿ ಇರ್ತಕ್ಕಂಥದ್ದು. ಈ ನದಿಯ ಪಕ್ಕದಲ್ಲಿ ಎಡಗಡೆ ಬರ್ತಕ್ಕಂಥ ಊರುಗಳು ಬಳಬಟ್ಟಿ, ತಂಗಡಗಿ, ಇಂಗಳಗಿ, ರಕ್ಕಸಗಿ ನದಿಯ ದಂಡೆಯಲ್ಲಿ ಬರುವಂತಹ ಸ್ಥಳಗಳಾಗಿವೆ. ಇನ್ನು ನದಿಯ ಆಚೆ ಕಡೆ ಅಂದರೆ ಬಲಗಡೆ ಬರ್ತಕ್ಕಂಥ ಸ್ಥಳಗಳು ಬಳಬಟ್ಟಿ ಅಪೋಸಿಟ್ ಆಗಿ ಎದುರುಗಡೆ ಬೊಮ್ಮನಗಿ ಬರ್ತಾ ಇದೆ, ತಂಗಡಿಗೆ ಎದುರಾಗಿ ದನ್ನೂರು ಬರ್ತಾ ಇದೆ. ಅದೇ ರೀತಿ ಇಂಗಳಗಿ ಮತ್ತು ರಕ್ಕಸಗಿ ಅಪೋಸಿಟ್ ಆಗಿ ತೊಂಡಿಹಾಳ ಬರ್ತಾ ಇದ್ದಾವೆ. ಈ ಬೊಮ್ಮನಗಿಯಲ್ಲಿ ತಿರುಮಲನ ಸೈನ್ಯ ಇಲ್ಲಿ ನಿಂತುಕೊಂಡಿತ್ತು. ಅದೇ ರೀತಿಯಾಗಿ ದನ್ನೂರಿನಲ್ಲಿ ರಾಮರಾಯನ ಸೈನ್ಯ ಮತ್ತು ತೊಂಡಿಹಾಳದಲ್ಲಿ ವೆಂಕಟನ ಸೈನ್ಯ ಯುದ್ಧಕ್ಕೆ ಸನ್ನದ್ಧರಾಗಿ ಅವರು ತಯಾರಿಯಲ್ಲಿ ಇಲ್ಲಿ ನಿಂತಿದ್ದರು. ಅಂದರೆ ಹಂಪಿಯನ್ನು ಬಿಟ್ಟು, ತುಂಗಭದ್ರಾ ನದಿಯ ತೀರವನ್ನು ಬಿಟ್ಟು ಕೃಷ್ಣಾ ನದಿಯ ದಂಡೆಯಲ್ಲಿ ಬಲಭಾಗದಲ್ಲಿ ಬಂದು ಈ ವಿಜಯನಗರ ಸಾಮ್ರಾಜ್ಯ ಈ ಕೃಷ್ಣಾ ನದಿಯಿಂದ ಹಿಡಿದುಕೊಂಡು ಸುಮಾರು 20-24 ಮೈಲ ದೂರದಲ್ಲಿರ್ತಕ್ಕಂಥ ಕುಷ್ಟಗಿ ಮತ್ತು ತಾವರಗೇರಿ ಎಂಬ ಸ್ಥಳಗಳಲ್ಲಿ ಈ ವಿಜಯನಗರ ಸಾಮ್ರಾಜ್ಯ ಠಿಕಾಣಿಯನ್ನು ಹೂಡಿತು, ಅಂದರೆ ನೆಲೆಯನ್ನು ವಾಸ್ತವ್ಯವನ್ನು ಹೂಡಿತ್ತು. ಇನ್ನು ಎರಡನೇ ಹಂತದ ಬಗ್ಗೆ ಹೇಳೋದು. ಇಲ್ಲಿ ದ್ವಿತೀಯ ಹಂತ ತಾಳಿಕೋಟೆ, ಆದಿಲ್ಶಾಹಿ ಸೈನ್ಯ, ನಿಜಾಮ್ ಶಾಹಿ ಸೈನ್ಯ, ಬರೀದ್ ಶಾಹಿ ಸೈನ್ಯ, ಕುತುಬ್ ಶಾಹಿ ಸೈನ್ಯ. ಇಲ್ಲಿ ತಾಳಿಕೋಟೆಯಿಂದ ಹಿಡಿದುಕೊಂಡು ರಕ್ಕಸಿಗೆವರೆಗೆ ಬರ್ತಕ್ಕಂಥ ಒಂದು ಆಗಿನ ಕಾಲದ ರಸ್ತೆಯ ಮಾರ್ಗ, ಕಾಲುದಾರಿ ಅಥವಾ ಅಂತ ಗಾಡಿ ದಾರಿ ಅಂತ ಏನು ಹೇಳ್ತೇವಲ್ಲ, ಆ ಮಾರ್ಗವನ್ನು ಪಾಷಾಣ ದಂಡಿನ ದಾರಿ ಅಂತ ಹೇಳಿ ಕರೀತಾರೆ. ಈಗಾದರೂ ಕೂಡ ಅಲ್ಲಿನ ಸ್ಥಳೀಯರು ಇದಕ್ಕೆ ಪಾಷಾಣ ದಂಡಿನ ದಾರಿ ಅಂತ ಕರೀತಾರೆ. ತಾಳಿಕೋಟೆ, ನಾಲ್ತೋಡ ಮತ್ತು ರಕ್ಕಸಿಗೆಯ ಮಧ್ಯದಲ್ಲಿ ಈ ಒಂದು ರಸ್ತೆಗೆ ಪಾಷಾಣ ದಂಡಿನ ದಾರಿ ಅಂತ ಕರೀತಾರೆ. ಈ ಕುತುಬ್ ಶಾಹಿ ಸೈನ್ಯ ಇಲ್ಲಿ ನಾಲ್ತೋಡದವರೆಗೆ ಬಂದಿತು. ಇನ್ನು ಸೇಮ್ ಅದೇ ರೀತಿಯಾಗಿ ಬಳಬಟ್ಟಿ, ತಂಗಡಗಿ, ಇಂಗಳಗಿ, ರಕ್ಕಸಗಿ. ಇಲ್ಲಿ ಮಧ್ಯದಲ್ಲಿ ಬರುವಂಥದ್ದು ಕೃಷ್ಣಾ ನದಿ, ಕೆಳಗಡೆ ಬರ್ತಕ್ಕಂಥದ್ದು ತಿರುಮಲನ ಸೈನ್ಯ, ಮಧ್ಯದಲ್ಲಿ ಬರ್ತಕ್ಕಂಥದ್ದು ರಾಮರಾಯನ ಸೈನ್ಯ, ಇನ್ನು ವೆಂಕಟಾದ್ರಿಯ ಸೈನ್ಯ. ಅಂದರೆ ರಾಮರಾಯನ ಸೈನ್ಯದ ಎಡಭಾಗದಲ್ಲಿ ತಿರುಮಲನ ಸೈನ್ಯ ಇದೆ. ರಾಮರಾಯನ ಸೈನ್ಯದ ವೆಂಕಟಾದ್ರಿಯ ಬಲಭಾಗದಲ್ಲಿ ವೆಂಕಟಾದ್ರಿಯ ಸೈನ್ಯವಿದೆ. ಇಲ್ಲಿ ಇಂಗಳಿಗೆಯ ಮಧ್ಯದಲ್ಲಿ ಈ ವಿಜಯನಗರ ಸಾಮ್ರಾಜ್ಯ ಅಂದ್ರೆ ಇಲ್ಲಿ ಐತೆ ನೋಡ್ರಿ, ವೆಂಕಟನ ಸೈನ್ಯ ಬಾಣದ ಚಿಹ್ನವನ್ನು ತೋರಿಸಿದೆ. ಇಲ್ಲಿ ನದಿಯನ್ನು ದಾಟಲಿಕ್ಕೆ ಪ್ರಯತ್ನವನ್ನು ಮಾಡಿತು. ಅದೇ ರೀತಿಯಾಗಿ ಶಾಹಿ ಸುಲ್ತಾನರ ಸೈನ್ಯ ಆ ಕಡೆಯಿಂದ ಬಾಣದ ಚಿಹ್ನೆಯನ್ನು ತೋರಿಸಲಾಗಿದೆ. ಈ ಕಡೆ ನದಿಯನ್ನು ದಾಟಲಿಕ್ಕೆ ಪ್ರಯತ್ನವನ್ನು ಮಾಡಿತು. ಈ ನದಿ ಮಧ್ಯದಲ್ಲಿ ಅಂದರೆ ಶಾಹಿ ಸುಲ್ತಾನರು ಮತ್ತು ವಿಜಯನಗರ ಸಾಮ್ರಾಜ್ಯದ ಒಂದು ಗಡಿ ರೇಖೆಯಾಗಿತ್ತು ಎಂದು ಹೇಳಬಹುದು. ಯುದ್ಧವನ್ನು ಮಾಡಬೇಕಾದ್ರೆ ಇವರಿಬ್ಬರಲ್ಲಿ ಒಬ್ಬರು ನದಿಯನ್ನು ದಾಟಲೇಬೇಕಾಗಿತ್ತು. ಹಾಗಾಗಿ ವೆಂಕಟನ ಸೈನ್ಯ ಈ ಇಂಗಳಿಗೆಯಲ್ಲಿ ನದಿಯನ್ನು ದಾಟಲಿಕ್ಕೆ ಪ್ರಯತ್ನವನ್ನು ಮಾಡಿತ್ತು. ಅದೇ ರೀತಿಯಾಗಿ ಶಾಹಿ ಸುಲ್ತಾನರ ಸೈನ್ಯವು ಕೂಡ ಈ ತೊಂಡಿಹಾಳ ಮತ್ತು ಬಯ್ಯಾಪುರ, ಭೋಗಾಪುರ, ಬನ್ನಿಹಟ್ಟಿಗಳಲ್ಲಿ ಈ ಒಂದು ನದಿಯನ್ನು ದಾಟಲಿಕ್ಕೆ ಪ್ರಯತ್ನವನ್ನು ಮಾಡಿತು. ಇಲ್ಲಿ ಕಾಲ್ವಳೆ ಇತ್ತಂತೂ ಹೇಳಬಹುದು. ಇಲ್ಲೇ ಬಳಬಟ್ಟಿ ಮತ್ತು ಬೊಮ್ಮನಿಗೆಯಲ್ಲಿ, ತಂಗಡಗಿ ಮತ್ತು ದನ್ನೂರಿನಲ್ಲಿ, ಇಂಗಳಗಿ, ತೊಂಡ್ಯಾಳ, ಬಯ್ಯಾಪುರ, ಭೋಗಾಪುರ, ಬನ್ನಿಹಟ್ಟಿ ಈ ಕಡೆಗಳಲ್ಲಿ, ಅಂದರೆ ಈ ಮೂರು ಪ್ರದೇಶಗಳಲ್ಲಿ ನದಿಯನ್ನು ದಾಟಲಿಕ್ಕೆ ಈ ಎರಡೂ ಸೈನ್ಯಗಳು ಕೂಡ ಪ್ರಯತ್ನವನ್ನು ಮಾಡಿದವು ಎಂದು ಹೇಳಲಾಗ್ತದೆ. ಇದು ಈ ಕಡೆ ಅಂದರೆ ನದಿಯ ಬಲಭಾಗದಲ್ಲಿ ಇಲ್ಲಿ ವಿಜಯನಗರ ಸಾಮ್ರಾಜ್ಯದ ಸೈನ್ಯ ವಾಸ್ತವ್ಯವನ್ನು ಹೂಡಿತ್ತು. ಇಲ್ಲಿ ಎಡಭಾಗದಲ್ಲಿ ಈ ಶಾಹಿ ಸುಲ್ತಾನರ ಸೈನ್ಯ ನೆಲೆಯನ್ನು ಕಂಡುಕೊಂಡಿತ್ತು. ಇನ್ನು ಬಳಬಟ್ಟಿಯಿಂದ ತಂಗಡಿಗೆಯವರೆಗೆ ಈ ಏನು ದಾರಿ ಇದೆಯಲ್ಲ, ಇದಕ್ಕೆ ರಾಯನ ದಂಡಿನ ದಾರಿ ಅಂಥೇಳಿ ಈಗಲೂ ಕೂಡ ಅಲ್ಲಿನ ಸ್ಥಳೀಯರು ಕರೆಯುತ್ತಾರೆ. ಇಲ್ಲಿ ಬಳಬಟ್ಟಿ ಅಂತಂದರೆ ಬಲ ಅಂದ್ರೆ ಸೇನೆ, ಬಟ್ಟೆ ಅಂದ್ರೆ ಮಾರ್ಗ. ನೆರೆಯಲ್ಲಿರುವ ಕೃಷ್ಣೆಯನ್ನು ದಾಟಿ ಸೇನೆ ಪ್ರವೇಶ ಮಾಡುವ ಮಾರ್ಗದಲ್ಲಿ ಈ ಊರು ಬರುತ್ತಿರೋದ್ರಿಂದ ಬಳಬಟ್ಟಿಯಿಂದ ತಂಗಿನವರೆಗಿನ ದಂಡಿನ ಮಾರ್ಗದಲ್ಲಿ ವಿಜಯನಗರ ಸೇನೆ ಬಂದಿರಬಹುದೆಂದು ಹೇಳಲಾಗುತ್ತದೆ. ಇನ್ನು ತಂಗಡಿಗೆ ಬಗ್ಗೆ ಹೇಳುವುದಾದರೆ, ಇದು ತಂಗುವ ಪ್ಲಸ್ ಎಡ ತಂಗಡಿಗೆ ಅಂದರೆ ರಾಜರು ಪ್ರವಾಸದಲ್ಲಿರುವಾಗ ತಂಗುವ ಸ್ಥಳಗಳಲ್ಲಿ ಇದು ಒಂದಾಗಿತ್ತು. ಜೊತೆಗೆ ಇಲ್ಲಿ ಆಡಳಿತಾಧಿಕಾರಿಗಳು ಯಾವುದೇ ಒಂದು ಆಜ್ಞೆಗಳನ್ನು ಹೊರಡಿಸಬೇಕಾಗಿತ್ತು ಅಂದ್ರೆ ಇಲ್ಲಿಂದ ಹೊರಡಿಸಲಾಗ್ತಿತ್ತು ಅಂತೇಳಿ ಹೇಳಲಾಗ್ತದೆ. ಈ ಬಳಬಟ್ಟಿಯಿಂದ ಹಿಡಿದುಕೊಂಡು ತಂಗಡಿಯವರೆಗೆ ಅನೇಕ ಹಳ್ಳಿಗಳು ಬರ್ತಾವೆ. ಉದಾಹರಣೆ ಹೇಳ್ಬೇಕಂತಂದ್ರೆ ಕಾಳಗಿ, ಮುದೂರು, ಕಂದಗನೂರು, ಹಂಡ್ರಗಲ್ಲು, ನಾಗರಾಳು, ದೇವೂರು, ತಂಗಡಿಗಿ, ಈ ರೀತಿಯಾಗಿ ನದಿಯ ಪಕ್ಕದಲ್ಲಿ ಭಾಳಷ್ಟು ಹಳ್ಳಿಗಳು ಬರ್ತವೆ. ಅದೇ ರೀತಿಯಾಗಿ ತಂಗಡಿಗೆಯಿಂದ ಇಂಗಳಗಿ, ಇಂಗಳಿಗಿಂದ ರಕ್ಕಸಿವರೆಗೂ ಕೂಡ ಈ ನದಿಯ ಪಕ್ಕದಲ್ಲಿ ಭಾಳಷ್ಟು ಊರುಗಳು ಬರ್ತಾ ಇದ್ದಾವೆ ಅನ್ನುವಂಥದ್ದು.
ಇನ್ನು ನಾಲತವಾಡದ ಬಗ್ಗೆ ಹೇಳೋದಾದರೆ, ಇಲ್ಲಿ ಬರ್ತಕ್ಕಂಥದ್ದು ನಾಲತವಾಡ. 40 ಹಳ್ಳಿಗಳ ಆಡಳಿತ ವಿಭಾಗದ ಮುಖ್ಯ ಸ್ಥಳ ಈ ನಾಲತವಾಡ ಆಗಿತ್ತು. ಮತ್ತು ಬಸವಣ್ಣನವರು ಸುಮಾರು ಒಂದು 40 ಪವಾಡಗಳನ್ನು ಇಲ್ಲಿ ಮಾಡಿದಾರೆಂದು ಮತ್ತು ನಾಲತವಾಡ ಪ್ಲಸ್ ಪವಾಡ ನಲವತ್ತವಾಡ ಎಂದು ಹೆಸರು ಬಂದಿತ್ತೆಂದು ಪುರಾಣಗಳಲ್ಲಿ ಹೇಳಲಾಗುತ್ತದೆ. ಅಂದ್ರೆ ಅವ್ರು ಯಾವ್ದು ಆಧಾರಗಳನ್ನು ಇಟ್ಕೊಂಡು ಹೇಳ್ತಾರಪ್ಪ ಅಂತಂದ್ರೆ, ಈ ಊರಿನಲ್ಲಿ ಪವಾಡ ಬಸವಣ್ಣನ ಗುಡಿ ಇರುವುದರಿಂದ ಅದನ್ನು ಆಧಾರವಿಟ್ಟುಕೊಂಡು ಈ ಊರಿಗೆ ಈ ನಾಲತವಾಡ ಎಂಬ ಹೆಸರು ಬಂದಿತ್ತೆಂದು ಹೇಳಲಾಗುತ್ತದೆ. ಅದೇ ರೀತಿಯಾಗಿ ತಾಳಿಕೋಟೆ. ತಾಳಿಕೋಟೆ ಹೆಸರು ಹೇಗೆ ಬಂತು ಅಂತಂದರೆ, ರಾಜಧಾನಿಯಿಂದ ದೂರದ ಆಯಾಕಟ್ಟಿನ ಸ್ಥಳದಲ್ಲಿ ಪರಕೀಯರ ದಾಳಿಗಳನ್ನು ತಡೆಯಲು ನಿರ್ಮಿಸಿದ ಕೋಟೆ ತಾಳಿಕೋಟೆ ಆಗಿತ್ತು. ಆ ಪರಕೀಯರ ದಾಳಿಗಳನ್ನು ತಡೆಯಲು ನಿರ್ಮಿಸಿರ್ತಕ್ಕಂಥ ತಡೆಯುವ ಕೋಟೆ ತಾಳಿಕೋಟೆ ಎಂದು ಹೆಸರಾಯಿತು ಅಂಥೇಳಿ ಹೇಳಲಾಗುತ್ತದೆ. ಇನ್ನು ಮೂರನೇ ಹಂತ ಬಗ್ಗೆ ಹೇಳುವುದಾದರೆ, ಮೂರನೇ ಹಂತ ಸೇಮ್ ತಾಳಿಕೋಟೆ, ಆದಿಲ್ ಶಾಹಿ ಸೈನ್ಯ, ನಿಜಾಮ್ ಶಾಹಿ ಸೈನ್ಯ, ಆಮೇಲೆ ಬರೀದ ಶಾಹಿ ಸೈನ್ಯ. ಇಲ್ಲಿ ನಾಲ್ತೋಡ ಬರ್ತಕ್ಕಂಥದ್ದು. ಇಲ್ಲಿ ರಣಸ್ತಂಭವನ್ನು ನಿರ್ಮಾಣವನ್ನು ಮಾಡಲಾಗಿತ್ತು. ಯುದ್ಧವನ್ನು ಮಾಡಬೇಕಾಗಿತ್ತು ಅಂತಂದರೆ ಮೊದಲು ರಣಸ್ತಂಭವನ್ನು ನೆಡಬೇಕಾಗ್ತೈತಿ. ಅಲ್ಲಿ ಯುದ್ಧವನ್ನು ಮಾಡುವ ಸ್ಥಳ ಅಂತೇಳಿ ಹೇಳಲಾಗ್ತೈತಿ. ಹಾಗೆ ಇಲ್ಲಿ ರಾಮರಾಯನು ಈ ನಾಲತವಾಡ ಮತ್ತು ರಕ್ಕಸಗಿ ಮಧ್ಯದಲ್ಲಿ ಈ ರಣಸ್ತಂಭವನ್ನು ನಿರ್ಮಿಸಿದ್ದ ಅಂಥೇಳಿ ಇತಿಹಾಸಕಾರರು ಸಂಶೋಧನೆಯನ್ನು ಮಾಡಿ ಹೇಳ್ತಾ ಇದ್ದಾರೆ. ಇಲ್ಲಿ ಯುದ್ಧವನ್ನು ನಡೀತು ಅಂಥೇಳಿ ಹೇಳಲಾಗುತ್ತೆ. ಅದೇ ರೀತಿಯಾಗಿ ಇಲ್ಲಿ ಬಳಬಟ್ಟಿ, ತಂಗಡಿಗಿ, ಇದು ಕೃಷ್ಣಾ ನದಿ ಮಧ್ಯದಲ್ಲಿ ಹರಿತಕ್ಕಂಥದ್ದು. ಈ ಬೊಮ್ಮನಿಗೆಯಲ್ಲಿ ಈ ತಿರುಮಲನ ಸೈನ್ಯ ಏನಾಯ್ತಪ್ಪ ಅಂದ್ರೆ, ಬೊಮ್ಮನಿಗೆಯ ಮೂಲಕ ಇಲ್ಲಿ ನದಿಯನ್ನು ದಾಟಿ, ಅಂದ್ರೆ ಬಳಬಟ್ಟಿಯ ಮೂಲಕ ತಿರುಮಲನ ಸೈನ್ಯ ಬೊಮ್ಮನಿಗೆಯಲ್ಲಿ ಇಲ್ಲಿ ನದಿ ಕಾಲುವೆ ಇತ್ತು ಅಂತ ಹೇಳ್ತಾರೆ. ಅಂದರೆ ನೀರಿನ ಮಟ್ಟ ಕಡಿಮೆ ಇರೋದ್ರಿಂದ ಬಳಬಟ್ಟಿಯಲ್ಲಿ ನದಿಯನ್ನು ದಾಟಿ ಆ ಮೂಲಕ ಅವರು ತಂಗಡಿಗೆ ಬಂದು ತಲುಪಿದರೆಂದು ಹೇಳಲಾಗ್ತದೆ. ತನ್ನೂರಿನಲ್ಲೂ ಕೂಡ ಇಲ್ಲಿ ಈಗ ಬ್ರಿಡ್ಜ್ ಆಗಿದೆ. ವಿಡಿಯೋದಲ್ಲಿ ಆಲ್ರೆಡಿ ನಿಮ್ಗೆ ತೋರಿಸಲಾಗಿದೆ. ರಾಮರಾಯನ ಸೈನ್ಯ ಈ ಧನ್ನೂರು ಮತ್ತು ತಂಗಡಿಯ ಮೂಲಕ ನದಿಯನ್ನು, ಕಾಲುವೆಯನ್ನು ಹೊಳಿ ದಾಟಿತು ಅಂಥೇಳಿ ಹೇಳಲಾಗುತ್ತೆ. ಇಲ್ಲಿ ನದಿಯ ಮಟ್ಟ ಕಡಿಮೆ ಇತ್ತು ಅಂಥೇಳಿ ಹೇಳ್ತಾರೆ 1565ರಲ್ಲಿ. ಇಲ್ಲಿ ಇವಾಗ ಸೇತುವೆ ಕೂಡ ಆಗಿದೆ ಅನ್ನುವಂಥದ್ದು. ಅದೇ ರೀತಿಯಾಗಿ ವೆಂಕಟನ ಸೈನ್ಯ. ಹೀಗೆ ಒಟ್ಟು ಸುಮಾರು 100ಕ್ಕಿಂತ ಅಧಿಕ ಚದುರ ಕಿಲೋಮೀಟರ್ ಸ್ಥಳವನ್ನು ಈ ನಿರ್ಣಾಯಕ ಯುದ್ಧದ ಪ್ರದೇಶವೆಂದು ತೋರಿಸಲಾಗಿದೆ. ಘೋರವಾಗಿರ್ತಕ್ಕಂಥ, ಭೀಕರವಾಗಿರ್ತಕ್ಕಂಥ ಯುದ್ಧ ಈ ಶಾಹಿ ಸುಲ್ತಾನರಿಗೂ ಮತ್ತು ವಿಜಯನಗರ ಸಾಮ್ರಾಜ್ಯದವರಿಗೂ ನಡೀತೆಂದು ಹೇಳಲಾಗುತ್ತದೆ.
ಈ ವಿಡಿಯೋದಲ್ಲಿ ಕಾಣುತ್ತಿರುವುದು ಆಲಮಟ್ಟಿ ಜಲಾಶಯದಿಂದ ನಾರಾಯಣಪುರ ಜಲಾಶಯದವರೆಗೆ ಹರಿಯುವ ಕೃಷ್ಣಾ ನದಿಯ ಮಧ್ಯದಲ್ಲಿ ಈ ತಂಗಡಗಿ, ರಕ್ಕಸಗಿ ಗ್ರಾಮಗಳು ನದಿ ತೀರದಲ್ಲಿ ಬರುವ ಊರುಗಳಾಗಿವೆ. ಇವು ಆದಿಲ್ ಶಾಹಿಗಳು ಆಳಿದ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನಲ್ಲಿ ಬರುವ ಹಳ್ಳಿಗಳಾಗಿವೆ. ಕ್ರಿಸ್ತಶಕ 1565ರಲ್ಲಿ ತಾಳಿಕೋಟೆ ಸಮೀಪವಿರುವ ರಕ್ಕಸಗಿ, ತಂಗಡಗಿ ಗ್ರಾಮಗಳ ಮಧ್ಯದಲ್ಲಿ ಈ ಯುದ್ಧವು ನಡೆಯಿತೆಂದು, ಈ ಕೃಷ್ಣಾ ನದಿಯು ವಿಜಯನಗರ ಸಾಮ್ರಾಜ್ಯದ ಮತ್ತು ಶಾಹಿ ಸುಲ್ತಾನರ ಗಡಿರೇಖೆಯಾಗಿತ್ತೆಂದು ಹೇಳಲಾಗುತ್ತದೆ. ಇವಾಗ ನಿಮಗೆ ವಿಡಿಯೋದಲ್ಲಿ ಕಾಣುತ್ತಿರುವುದು ತಂಗಡಗಿ ಮತ್ತು ದನ್ನೂರು ನಡುವೆ ಹರಿಯುವ ಕೃಷ್ಣಾ ನದಿಯಾಗಿದೆ. ಯುದ್ಧವನ್ನು ಮಾಡಬೇಕಾದರೆ ವಿಜಯನಗರ ಸಾಮ್ರಾಜ್ಯವಾಗಲಿ ಇಲ್ಲವೇ ಶಾಹಿ ಸುಲ್ತಾನರಾಗಲಿ ಈ ಹೊಳೆಯನ್ನು ಯಾರಾದರೂ ಒಬ್ಬರು ದಾಟಲೇಬೇಕಾಗಿತ್ತು. ಆಗ ಇಲ್ಲಿ ಅಂದರೆ 1565ರಲ್ಲಿ ಕಾಲೊಳೆ ಇತ್ತೆಂದು ಹೇಳಲಾಗುತ್ತದೆ. ಅಂದರೆ ನೀರಿನ ಮಟ್ಟ ಕಡಿಮೆ ಇತ್ತೆಂದು. ಇಲ್ಲಿಯೇ ವಿಜಯನಗರ ಸಾಮ್ರಾಜ್ಯದ ರಾಜ ಅಳಿಯ ರಾಮರಾಯನ ಸೈನ್ಯ ಹೊಳೆಯನ್ನು ದಾಟಿ ತಂಗಡಗಿ ಮತ್ತು ನಾಲತವಾಡದ ಮಧ್ಯದಲ್ಲಿ ರಣಸ್ತಂಭವನ್ನು ಸ್ಥಾಪಿಸಿದನೆಂದು, ಇಲ್ಲಿಯೇ ಯುದ್ಧವನ್ನು ಮಾಡಿದನೆಂದು ಹೇಳಲಾಗುತ್ತದೆ. ಹೀಗೆ 1565ರಲ್ಲಿ ಈ ತಾಳಿಕೋಟೆ ಕದನವು ವಿಜಯನಗರ ಸಾಮ್ರಾಜ್ಯದ ಇತಿಹಾಸದಲ್ಲಿ ಒಂದು ನಿರ್ಣಾಯಕ ಕದನವಾಗಿತ್ತು. ಈ ಕದನವು ಸುಮಾರು 40 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನಡೆಯಿತು. ತಾಳಿಕೋಟೆ ಸಮೀಪದ ರಕ್ಕಸಗಿ ಮತ್ತು ತಂಗಡಗಿ ಗ್ರಾಮಗಳ ಮಧ್ಯದಲ್ಲಿ ನಡೆಯಿತು. ಹೀಗಾಗಿ ಈ ಕದನವನ್ನು ತಾಳಿಕೋಟೆ ಕದನ ಅಥವಾ ರಕ್ಕಸಗಿ ತಂಗಡಗಿ ಕದನವೆಂದು ಕರೆಯಲಾಗುತ್ತದೆ. ಕೆಲವು ವಿದ್ವಾಂಸರ ಪ್ರಕಾರ ಈ ನಿರ್ಣಾಯಕ ಕದನವು ಕೃಷ್ಣಾ ಬನ್ನಿಹಟ್ಟಿ ಎಂಬಲ್ಲಿ ನಡೆದಿದ್ದರಿಂದ ಇದನ್ನು ಬನ್ನಿಹಟ್ಟಿ ಕದನ ಅಂತ ತಿಳ್ಕೊಂಡು ಕರೀತಾ ಇದ್ದಾರೆ. ಈ ಕದನದಲ್ಲಿ ವಿಜಯನಗರದ ನಾಯಕತ್ವವನ್ನು ಅಳಿಯ ರಾಮರಾಯ ವಹಿಸಿದ್ದನು. ವಿರೋಧಿ ಗುಂಪಿನಲ್ಲಿ ಶಾಹಿ ಸುಲ್ತಾನರ ಒಕ್ಕೂಟ ಸೈನ್ಯವಿತ್ತು. ಅಂದರೆ ಆಗಲೇ ಹೇಳಿದ ಹಾಗೆ ಬಿಜಾಪುರದ ಆದಿಲ್ ಶಾಹಿ, ಅಹಮದ್ನಗರದ ನಿಜಾಮ್ ಶಾಹಿ, ಗೋಲ್ಕೊಂಡದ ಕುತುಬ್ ಶಾಹಿ ಹಾಗೂ ಬೀದರ್ನ ಬರೀದ್ ಶಾಹಿ ಸುಲ್ತಾನರು ಈ ಸೈನ್ಯದಲ್ಲಿ ಭಾಗವಹಿಸಿದ್ದರು. ಇನ್ನು ಯುದ್ಧಕ್ಕೆ ಕಾರಣ ಏನಪ್ಪ ಅಂತಂದ್ರೆ, ಮೊದಲನೇದಾಗಿ ದೋಬ್ ಪ್ರದೇಶದ ಮೇಲಿನ ಪ್ರಭುತ್ವ. ಅಂದರೆ ಫಲವತ್ತಾಗಿರ್ತಕ್ಕಂಥ ಕೃಷ್ಣ, ತುಂಗಭದ್ರಾ ನದಿಗಳ ನಡುವಿನ ದೋಬ್ ಪ್ರದೇಶವು ಈ ಎರಡೂ ಶಕ್ತಿಗಳ ನಡುವಿನ ವೈರತ್ವಕ್ಕೆ ಕಾರಣವಾಗಿತ್ತು. ಹಾಗಾಗಿ ಈ ಯುದ್ಧಕ್ಕೆ ಅದು ಕಾರಣವಾಯಿತು. ಎರಡನೇ ಕಾರಣ ಏನಂತಂದರೆ ಧಾರ್ಮಿಕ ಭಿನ್ನತೆ.
ವಿಜಯನಗರ ಹಾಗೂ ಶಾಹಿ ಸುಲ್ತಾನರ ನಡುವೆ ಇದ್ದ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಭಿನ್ನತೆಗಳು ಕೂಡ ಈ ಒಂದು ಯುದ್ಧಕ್ಕೆ ಕಾರಣವಾಯಿತು. ಇನ್ನು ಮೂರನೇದಂದ್ರೆ ಅಳಿಯ ರಾಮರಾಯನ ನೀತಿ. ಅರವಿಡು ಮನೆತನದ ರಾಮರಾಯನು ಕೃಷ್ಣದೇವರಾಯನ ಮಗಳನ್ನು ವಿವಾಹವಾಗಿ ಅಳಿಯ ರಾಮರಾಯನೆಂದು ಪ್ರಸಿದ್ಧನಾದನು. ಇವನು ಅಚ್ಯುತರಾಯ ಹಾಗೂ ಸದಾಶಿವರಾಯರ ಕಾಲದಲ್ಲಿ ಸರ್ವಾಧಿಕಾರಿಯಾಗಿ ಹೊರಹೊಮ್ಮಿದನು. ಶಾಹಿ ಸುಲ್ತಾನರ ಆಂತರಿಕ ಕಚ್ಚಾಟದಲ್ಲಿ ಇವನು ಹಸ್ತಕ್ಷೇಪ ಮಾಡಿದನು. ಬಿಜಾಪುರ್ ಹಾಗೂ ಅಹಮದ್ನಗರದ ಸುಲ್ತಾನರೊಂದಿಗೆ ಒಡೆದಾಳುವ ನೀತಿಯನ್ನು ಅನುಸರಿಸಿದನು. ಶಾಹಿಗಳು ತಮ್ಮ ವೈಮನಸ್ಸುಗಳನ್ನು ಮರೆತು ವೈವಾಹಿಕ ಸಂಬಂಧಗಳ ಮೂಲಕ ಒಂದಾದರು. ಇದರ ಪರಿಣಾಮವಾಗಿಯೇ ಈ ಬಿಜಾಪುರ, ಅಹಮದ್ನಗರ, ಗೋಲ್ಕೊಂಡ ಹಾಗೂ ಬೀದರ್ನ ಶಾಹಿ ಸುಲ್ತಾನರುಗಳು ಕೂಡಿಕೊಂಡು ಒಂದು ಬೃಹತ್ತಾಗಿರ್ತಕ್ಕಂಥ ಒಂದು ಆರಂಭದಲ್ಲಿ ಇನ್ನೇನು ಇನ್ನೇನು ವಿಜಯನಗರ ಸಾಮ್ರಾಜ್ಯದ ಸೈನ್ಯವು ಮೇಲುಗೈ ಸಾಧಿಸಿತು ಎನ್ನುವಷ್ಟರಲ್ಲಿ ಶಾಹಿ ಸೈನಿಕರಿಗೆ ಸೆರೆಯಾಗಿರ್ತಕ್ಕಂಥ ರಾಮರಾಯನನ್ನು ಶಿರಚ್ಛೇದನ ಮಾಡಿ ರಣರಂಗದಲ್ಲಿ ಅವನನ್ನು ಪ್ರದರ್ಶಿಸಿದರು. ಇದನ್ನು ಕಂಡು ವಿಜಯನಗರದ ಸೈನಿಕರು ಭಯಗೊಂಡು ದಿಕ್ಕುಪಾಲಾಗಿ ಓಡಿ ಹೋದರು. ಹೀಗೆ ಶಾಹಿ ಸುಲ್ತಾನರಿಗೆ ಇಲ್ಲಿ ಜಯ ಪಡೆಯಿತು. ಈ ರೀತಿ ದಕ್ಷಿಣ ಭಾರತ ಇತಿಹಾಸದಲ್ಲಿ ನಿರ್ಣಾಯಕ ಕದನವು ಒಂದೇ ದಿನದಲ್ಲಿ ಮುಕ್ತಾಯವಾಯಿತೆಂದು ಹೇಳಲಾಗುತ್ತದೆ. ಇನ್ನು ಈ ಯುದ್ಧದ ಪರಿಣಾಮಗಳು ಏನಾತಪ್ಪ ಅಂತಂದರೆ, ಮೊದಲನೇದಾಗಿ ವಿಜಯನಗರ ಸಾಮ್ರಾಜ್ಯವು ತನ್ನ ವೈಭವವನ್ನು ಕಳೆದುಕೊಂಡಿತ್ತು. ಕದನದಲ್ಲಿ ವಿಜಯಿಗಳಾಗಿರ್ತಕ್ಕಂಥ ಶಾಹಿ ಸುಲ್ತಾನರು ವಿಜಯನಗರವನ್ನು ಅನೇಕ ತಿಂಗಳುಗಳ ಕಾಲ ಲೂಟಿಯನ್ನು ಮಾಡಿದರು. ಅನಂತರ ಪೋರ್ಚುಗೀಸರಿಗೆ ವಿಜಯನಗರದ ಬೆಂಬಲ ಇತ್ತು ಮುಂಚೆ. ಆ ಬೆಂಬಲವಿಲ್ಲದರಿಂದ ಅವರು ಕೇವಲ ಗೋವಾ ಪ್ರದೇಶಕ್ಕೆ ಸೀಮಿತವಾದರು. ಇದರಿಂದ ಅವರ ವ್ಯಾಪಾರಕ್ಕೆ ಹಿನ್ನಡೆಯಾಯಿತು. ಇನ್ನು ಮೂರನೇದಂದ್ರೆ ಶೃಂಗೇರಿ, ತಿರುಪತಿ, ಶ್ರೀಶೈಲ ಮತ್ತು ಕಾಳಹಸ್ತಿಯಂತಹ ಹಲವಾರು ಧಾರ್ಮಿಕ ಕೇಂದ್ರಗಳಿಗೆ ದತ್ತಿ ದಾನವನ್ನು ಮೊದಲು ವಿಜಯನಗರ ಸಾಮ್ರಾಜ್ಯ ನೀಡ್ತಾ ಇತ್ತು. ಈ ಯುದ್ಧದ ಪರಿಣಾಮದಿಂದ ನೀಡುವುದು ನಿಂತು ಹೋಯಿತು. ಇದರಿಂದ ಧಾರ್ಮಿಕ ಬೆಳವಣಿಗೆಯೂ ಕೂಡ ಭಾಳಷ್ಟು ಅಡ್ಡಿಯಾಯಿತು ಅಂಥೇಳಿ ಹೇಳಬೇಕಾಗ್ತದೆ. ನಾಲ್ಕನೇದು ಏನಪ್ಪ ಅಂದರೆ, ಆಂಧ್ರ ಪ್ರದೇಶದ ಪೇನುಗೊಂಡ ಹಾಗೂ ಚಂದ್ರಗಿರಿಯಿಂದ ಆಡಳಿತ ಮಾಡಲು ಆರಂಭಿಸಿದ ಅರವಿಡು ಮನೆತನವು ದಕ್ಷಿಣ ಭಾರತದ ಮೇಲೆ ನಿಯಂತ್ರಣ ಸಾಧಿಸಲು ಅಸಮರ್ಥ ಆಯಿತು.
ಇನ್ನು ಐದನೇದಂದರೆ, ದಕ್ಷಿಣ ಭಾರತದಲ್ಲಿ ಆಡಳಿತ ಮಾಡುತ್ತಿದ್ದ ವಿಜಯನಗರದ ಸಾಮಂತರಾಗಿದ್ದ ನಾಯಕರು ಹಾಗೂ ಪಾಳೆಯಗಾರರು, ಅಂದ್ರೆ ಸಣ್ಣ ಪುಟ್ಟ ರಾಜ್ಯಗಳೇನಾದವಪ್ಪ ಅಂದ್ರೆ ಸ್ವತಂತ್ರರಾದರು. ಇದರಿಂದ ವಿಜಯನಗರ ಸಾಮ್ರಾಜ್ಯವು ವಿಘಟನೆಯಾಯಿತು. ಈ ಯುದ್ಧದ ಪರಿಣಾಮವಾಗಿ ಹಂಪಿ ರಾಜಧಾನಿ ವಿಜಯನಗರ ಸಾಮ್ರಾಜ್ಯದ ಹಾಳು ಕೊಂಪೆಯಾಯಿತು ಅಂತೇಳಿ ಹೇಳಲಾಗುತ್ತೆ. ಹೀಗೆ ವಿಜಯನಗರ ಸಾಮ್ರಾಜ್ಯವು ಸಂಪೂರ್ಣವಾಗಿ ಈ ಯುದ್ಧದ ಪರಿಣಾಮವಾಗಿ ಅವನತಿಯನ್ನು ಹಿಡಿಯಬೇಕಾಯಿತು. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ ಈ ನಕ್ಷೆಯ ಮೂಲಕ ಬಿಡಿಸಿಕೊಟ್ಟಿರ್ತಕ್ಕಂಥವರು ಡಾಕ್ಟರ್ ಕೃಷ್ಣ ಕೋಲಾರ್ ಕುಲಕರ್ಣಿಯವರು ಹುಡುಕು ದೀಪ ಎಂಬ ಕೃತಿಯಲ್ಲಿ ಬಹಳಷ್ಟು ಎಲ್ಲರಿಗೆ ಅರ್ಥವಾಗುವ ಹಾಗೆ ಈ ವಿಜಾಪುರ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಕೃತಿಯಲ್ಲಿ ಸಂಪೂರ್ಣವಾಗಿ ಮಾಹಿತಿಗಳನ್ನು ನೀಡಿದ್ದಾರೆ. ಅವರಿಗೂ ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೂ ತುಂಬ ಹೃದಯದ ಧನ್ಯವಾದಗಳು. ದಯವಿಟ್ಟು ಎಲ್ಲರೂ ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಎಂದು ತಮ್ಮಲ್ಲಿ ವಿನಂತಿ.